ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಾನಿಮ್ಮವಳು.
ಬನ್ನಿ ಬಾ.
ಇದು ಸಂತಸದುಳಿರದಾವುದಿನ ಖಳನುತ ಪೇಟೆಗೈದಿರೋ.
ಪ್ರತಿಯೊಬ್ಬ ಸಂತೋಷದಲ್ಲಾಗ್ಲಿ ದುಃಖದಲ್ಲಾಗ್ಲಿ ಇರುವಂತಹ ವೇಳೆಯಲ್ಲಿ ಸಮಯ ಹೋದದ್ದು ಗೊತ್ತಾಗುವುದಿಲ್ಲ ಅಂತೆ. ಅದು ನನ್ನ ಜೀವನಕ್ಕೆ ಸರಿಯಾಗಿ ಅನ್ವಯ ಆಗ್ತದೆ. ಇಲ್ಲದಿದ್ರೆ ಮದುವೆ ಎನ್ನುವಂತಹ ಸಂತೋಷದ ಕಾರ್ಯಕ್ರಮ ನಡೆದದ್ದೇ ನಡೆದದ್ದು, ವರ್ಷ ಎಷ್ಟು ಸಂದು ಹೋಯಿತು ಅಂತ ಲೆಕ್ಕವೇ ಇಲ್ಲ. ಈಗ ನೋಡಿದ್ರೆ ಹೆಂಡತಿ ತುಂಬ ಗರ್ಭಿಣಿಯಾಗಿದ್ದಾಳೆ. ಹಾಗಂತ ದೇಹಕ್ಕೆ ಒಂದು ರೀತಿಯ ಜಾಡ್ಯತೆ, ಒಂದು ಮೃಗಬೇಟೆಗೆ ಹೋದ್ರೇನು ಎನ್ನುವ ತೀರ್ಮಾನ. ಹಾಗಂತ ಮೊದಲಾದ್ರೆ ಹೇಗಾದ್ರೂ ಎದ್ದು ಹೋಗಬಹುದಿತ್ತು, ಈಗ ಹಾಗಲ್ಲ. ಅವಳು ಮೊದಲೇ ಒಂದು ಮಾತನ್ನು ಹೇಳಿದ್ದಾಳೆ, ನನ್ನಲ್ಲಿ ಕೇಳದೆ ಯಾವುದನ್ನೂ ಮಾಡಬಾರದು, ನಾನು ಹೇಳಿದ್ದನ್ನು ನೀನು ಮೀರಬಾರದು ಅಂತ. ಹಾಗಾಗಿ ಅವಳಲ್ಲಿ ಒಂದು ಮಾತು ಹೇಳಬೇಕು. ಮೋಹಿನಿ, ಏ ಮೋಹಿನಿ, ಮೋಹಿನಿ, ತುಂಬ ಗರ್ಭಿಣಿಯಾದಂತಹ ನಿನ್ನನ್ನು ಕರೆದದ್ದು ಯಾಕೆ ವಲ್ಲೆಯ?
ಯಾಕೋ?
ಮೃಗಬೇಟೆಗಾಗಿ ನಾ ಹೊರಟವನಿದ್ದೇನೆ. ನೀನು ಯಾವ ಕೆಲಸವನ್ನೂ ಮಾಡುವುದಕ್ಕೆ ಹೋಗಬಾರ್ದು.
ಆದೀತು.
ನಿನ್ನ ಗರ್ಭವನ್ನು ಕಾಪಿಟ್ಟುಕೋ, ನಾನು ಮೃಗಬೇಟೆಯನ್ನು ಆಡಿ ಬರ್ತೇನೆ.
ಆದಷ್ಟು ಬೇಗ ಹೋಗಿ ಬನ್ನಿ.
ಹೋಗಿ ಬರ್ತೇನೆ.
ಇಂತು ಸಮಯವು ದೊರಕಿದುದು ಈ ದುಷ್ಟನ ವಧಿಸಲಿಲ್ಲ.
ಸರಿ ಸರಿ, ಆದಷ್ಟು ಬೇಗ ವಿರೋಚನನ ವಧೆಯಾಗಬೇಕು.
ಸರಿ.
ನಾರದ ಮಹರ್ಷಿಗಳು ಬಂದು ಆಡಿದ್ರಲ್ಲ, ಕಾಲ ಪಕ್ವವಾಗಿದೆ, ವಿರೋಚನ ವಧೆಯಾಗಬೇಕು ಎನ್ನುವ ಹಾಗೆ ಬೇಟೆಗೆಂದು ಹೋಗಿದ್ದಾರೆ. ಖಂಡಿತವಾಗಿಯೂ ಬಂದೇ ಬರ್ತಾರೆ. ನೋಡೋಣ, ಇದೇ ಸರಿಯಾದ ಸಮಯ, ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ತೇನೆ. ನೋಡೋಣ.
ಏತಿರಲುತ ದಾನವೇಂದ್ರ ಪುರಗೈದುತ ಸತಿಯನೋ.
ಮೃಗಬೇಟೆಯಾಡಿ ಬಂದೆ ಅಂತಾದ್ರೆ ಪುರದ ವಾತಾವರಣವೇ ಬದಲಾಗಿ ಹೋಗಿದೆ. ಚಿಗರೆಯಂತೆ ನಲಿದಾಡುತ್ತಿದ್ದಂತಹ ನನ್ನ ಮಡದಿ ಕಾಣಿಸ್ತಾ ಇಲ್ಲ. ಸಖಿ ಸಂದೋಹದಲ್ಲಿ ಕೇಳಿದೆ ಅಂತಾದ್ರೆ ಶೋಕಾಗಾರವನ್ನು ಸೇರಿದ್ದಾಳಂತೆ. ಹಾಗಾದ್ರೆ ಯಾಕೆ ಶೋಕ? ಗಂಡನಾಗಿ ಕೇಳಬೇಕಾದ್ದು ನನ್ನ ಕರ್ತವ್ಯ.
ಸರಿ.
ಹೋಗ್ತೇನೆ.
ಯಾತಕ್ಕೆ ಚಿಂತಿಪಿ ಕಾತರ ಸುಗುಣೆ ಮಾತನಾಡೆ ಸ್ತ್ರೀ ವ್ರಾತದ ಸದನೆ. ಯಾರೇ ನಲ್ದರು ಈರೆ ನೀನರುಹೋ ಕಾರಣವಿನಿತಿಲ್ದು ತೋರಿಸ ಗುಣವು ಯಾತಗೆ?
ಓ ಮನದನ್ನೇ, ಏನೇ ಇದು?
ಮಾತನಾಡಿದ್ರೆ ಕೋಪ ನಿಮಗೆ.
ಏ, ಏಕಾಂತ ಭವನವನ್ನು ಸೇರಿದ್ದೀಯ, ಏಕವಸನಧಾರಿಯಾಗಿದ್ದೀಯ, ಸುಮ್ಮನೆ ನಿನ್ನಷ್ಟಕ್ಕೆ ಮುಸುಕು ಹಾಕಿ ಮಲಗಿದ್ದೀಯ. ಓ ಚಿನ್ನ, ಓ ರನ್ನ, ನನ್ನ ಬಾಳ ಬಂಗಾರ ನೀನು,
ಏನು ಏನು ಎಲ್ಲ ಬಾಯಿ ಮಾತಿಗೆ ಮಾತ್ರ ಚಿನ್ನ ರನ್ನ ಮುದ್ದು ಬಂಗಾರ ಎಲ್ಲ.
ನನ್ನ ಬಾಳಿನ ಕನಸು ನೀನು,
ಹೀಗೆ ಸಾಹಿತ್ಯ ಮಾತಾಡಿ ಮಾತಾಡಿ ವಶಪಡಿಸಿಕೊಂಡದ್ದು.
ನನ್ನ ಬದುಕಿನ ಬೆಳಕು ನೀನು.
ಅಬ್ಬ, ಬೆಳಕೆಲ್ಲ ಕತ್ತಲೆ ಆಗಿದೆ ಬದುಕಿನಲ್ಲಿ ಈಗ.
ಈಗ ನೀನು ಹೀಗೆ ಕೂತ್ರೆ ನಾನು ಮುಂದುವರಿಯುವುದು ಹೇಗೆ?
ನೀವು ಮುಟ್ಟಬೇಡಿ ಅಲ್ಲ, ಹೋಗುವಷ್ಟು ಹೋಗಿ ಆಗಿದೆ, ಎಂತ ಮಾಡುದು?
ಏನಾಯ್ತು? ಯಾರು ಏನು ಹೇಳಿದ್ರು? ಏನು ನಿನಗೆ ಸಮಸ್ಯೆ ಆಯ್ತು? ಯಾರಾದ್ರೂ ದಾಸಿ ಸಮೂಹದವರು ಏನಾದ್ರೂ ಹೇಳಿದ್ರ? ನನ್ನಲ್ಲಿ ಹೇಳಬಾರ್ದೇನು?
ಎಲ್ಲ ಬಯಕೆ ನಿನ್ನೊಳರೆ ದಾನವೇಂದ್ರ, ನಾನೇ ಪನ್ನೀರಿರಿದು ಉಣಬಡಿಸುವೆ ದಾನವೇಂದ್ರ, ಪನ್ನೀರಿರಿದು ಉಣಬಡಿಸುವೆ ದಾನವೇಂದ್ರ.
ಓ ದಾನವೇಂದ್ರ ಸ್ವಾಮಿ, ನಾನೀಗ ಯಾವ ಸ್ಥಿತಿಯಲ್ಲಿದ್ದೇನೆ?
ಓ ಮೋಹಿನಿ, ಏನೇ ನೀನು ತುಂಬು ಗರ್ಭಿಣಿಯಾಗಿದ್ದೀಯಾ?
ಈ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಬಯಕೆಗಳು ಇರ್ತದೆ.
ಹೌದು,
ಅದನ್ನು ಗಂಡನಾದವನು ಈಡೇರಿಸಿಕೊಡಬೇಕು ತಾನೆ.
ಅದು ಕೂಡ ಪ್ರಥಮವಾತವಾಗಿ ಗರ್ಭಿಣಿಯಾದಂತಹ ಹೆಣ್ಣು ಅಂತ ಹೇಳಿದ್ರೆ ಒಬ್ಬ ಗಂಡನಾದವನ ತಾಯಿ ಅಂತ ಲೆಕ್ಕ.
ಖಂಡಿತ.
ತಾಯಿ ಆಸೆಯನ್ನು ಮಗನಾದವ ನೆರವೇರಿಸುವುದಿಲ್ವೋ?
ನೀವು ಬಂದು ಕೇಳಿದ್ದೀರಿ ಇಷ್ಟರವರೆಗೆ ಏನು ಬೇಕು ಅಂತ.
ಓ ಹಾಗ,
ಎಲ್ಲವನ್ನು ನಾನೇ ಬಾಯಿ ಬಿಟ್ಟು ಹೇಳುವುದಕ್ಕಾಗುತ್ತದ?
ಸರಿಯೇ. ನಾ ರಾಜಕೀಯವಾಗಿ ಸ್ವಲ್ಪ ಗಡಿಬಿಡಿಯಲ್ಲಿದ್ದೆ, ಹಾಗಂತ ರಾಜಕೀಯದ ಕಾರ್ಯಕ್ರಮಗಳನ್ನೆಲ್ಲ ಬಿಟ್ಟೆ. ನಿನ್ನ ಮನಸ್ಸಿನ ವಾಂಛೆಯನ್ನು ಹೇಳು, ನಾನು ನೆರವೇರಿಸ್ತೇನೆ.
ಆ ಹೇಳಿದ ಹಾಗೆ ಕೇಳಬೇಕು ಮತ್ತೆ.
ಖಂಡಿತ ಕೇಳ್ತೇನೆ, ಯಾವತ್ತು ಕೇಳಲಿಲ್ಲ, ಹೇಳಿ ಕುಂಟೇನೆ.
ಇಲ್ಲ ಅಂತ ಹೇಳಬಾರದು ಮತ್ತೆ. ಇದು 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 ಇದು
ಹಾ ಹಾ, ಯಾವುದು ಯಾವುದು?
ಜೋರು ಮಾಡ್ಲಿಕ್ಕಿಲ್ಲ.
ಅಯ್ಯೋ, ನೀನು ಇದು ಇದು ಅಂತ ಹೇಳಿದ್ರೆ ನನಗೆ ಗೊತ್ತಾಗ್ತದಾ?
ಅದು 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 ನನಗೊಂದೇ ಒಂದು ಆಸೆ, ನಿಮಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು ಅಂತ.
ಯಾವುದು? ಆ ಅದು ಏನೇ? ಸ್ನಾನ.
ಹೌದು.
ಸ್ನಾನ ಅಂತ ಹೇಳಿದ್ರೆ
ತೈಲಕ್ಕೆ ಬೆಂಜನ
ನನಗದರ ಅಭ್ಯಾಸವೇ ಇಲ್ಲ ಇಷ್ಟರವರೆಗೆ.
ಹೋಗಿ ನೀವು ಸ್ನಾನವೇ ಮಾಡುವುದಿಲ್ವಾ?
ಇಲ್ಲ
ನಾನು ಮಾಡಿಸ್ತೇನೆ ಅಂತ ಒಂದೇ ಒಂದು ಆಸೆ ನನಗೆ.
ಅಲ್ಲ, ನನಗೆ ಇಷ್ಟರವರೆಗೆ ಎಣ್ಣೆ ಹಾಕಿ ಸ್ನಾನ ಮಾಡಿ ಅಭ್ಯಾಸ ಇಲ್ಲ.
ನನಗೂ ಹಾಗೆ ಎಣ್ಣೆ ಹಚ್ಚಿ ಅಭ್ಯಾಸ ಇಲ್ಲ ಅಂತ ಹೊಸ ಪ್ರಯತ್ನ ನೋಡೋಣ ಹೇಗಾಗುತ್ತದೆ ಅಂತ.
ಸರಿ, ನಿನ್ನ ಮನಸ್ಸಿನ ಆಸೆ ನಿನಗೆ ಅದರಿಂದ ಸಮಾಧಾನ ಆಗುವುದಾದ್ರೆ ಸಾರಿ.
ಹೌದಾ?
ನಾನೇನು ಮಾಡ್ಬೇಕು?
ಚಿನ್ನ ಮುದ್ದು ಹಾಗೆ ನಿಮ್ಮಂತ ಗಂಡು ಎಲ್ಲ ಹೆಣ್ಣು ಮಕ್ಕಳಿಗೆ ಸಿಕ್ಕಿದ್ರೆ ಇಷ್ಟು ಚಂದ ಆಗ್ತದೆ.
ಹೌದೌದು, ನೀವೆಲ್ಲ ಹೆಂಗಸರಲ್ಲ, ನಿಮ್ಮ ಕೆಲಸ ಆದ ಮೇಲೆ ಮತ್ತೆ ಚಿನ್ನ ರನ್ನ ಅಂತೇಳಿ ಹೇಗಾದ್ರೂ ನಮ್ಮನ್ನು ಗಂಡಸರನ್ನು.
ಎಣ್ಣೆ ಅದು ಬಟ್ಟೆಲ್ಲ ಬಿಚ್ಚಿ.
ಅಯ್ಯೋ.
ಬಟ್ಟೆ ಬಿಚ್ಚಿ.
ಹಾ, ಸಾಕಲ್ಲ ಇಷ್ಟು?
ಚೀ, ಬಟ್ಟೆ ಬಿಚ್ಚಿ.
ನೀನೇ ಬಿಚ್ಚೆ, ನೀನು ಬಿಚ್ಚು ನಿನಗೆ ಬೇಕಾದ್ದನ್ನು.
ನಾನೇ ಬಿಚ್ಚಿ.
ಅದು ಯಾವುದು ಎಣ್ಣೆ ಯಾವುದು?
ಇದು ನವರತ್ನ.
ಆಹಾ.
ಹೇಗಾಗ್ತದೆ?
ಅಯ್ಯೋ.
ನೀವು ಬಗ್ಗಿ ಸ್ವಲ್ಪ ನೋಡು.
ಅಯ್ಯೋ.
ಹೇಗಾಗ್ತದೆ?
ಒಳ್ಳೇದಾಗ್ತದೆ. ಕಿರೀಟ ಕಡೆಯವರೆಗೆ ಬೇಕು.
ನಾ ಸ್ನಾನ ಮಾಡ್ಬೇಕು ಅಂತ ಆಗುದು.
ಅಯ್ಯೋ.
ಕೈ ಕೊಡಿ. ಯಪ್ಪ, ಎಂತದ ಕೈಯಲ್ಲಿ ಇಷ್ಟು?
ಅದು ಅಭ್ಯಾಸ ಇಲ್ಲಲ್ಲ ಸ್ನಾನ ಮಾಡಿ.
ಆ ಕೈ ಕೊಡಿ.
ಆಹಾ. ಅಯ್ಯ, ಆ ಅಪ್ಪ.
ಕಾಲು ಕೊಡಿ. ಆಹಾ, ಪುಣ್ಯ ಪಾದ, ಈ ಪಾದ.
ಅಯ್ಯೋ.
ಸ್ವಾಮಿ, ಇದೇನು ಸ್ವಾಮಿ? ಏನು ಕೈಗೆ ತಾಗ್ತಾ ಇದ್ದೀರಾ?
ಮೋಹಿನಿ!
ಒಂದು ಕವಚದ ಹಾಗೆ ಏನಿದು?
ಬ್ರಹ್ಮದೇವ ಹೇಳಿದಂತಹ ಮಾತು ಪರರಿಗೆ ಗೋಚರವಾಗದು. ಕವಚ ನಿನಗೆ ಗೋಚರವಾಯ್ತೋ?
ಅದರಲ್ಲಿ ಏನುಂಟು ವಿಶೇಷ?
ಹಾ.
ನಾನು ಪತಿವ್ರತೆ ಅಲ್ವಾ ಹೇಳಿ?
ಹಾ ಹಾ, ಗಂಡನ ಅರ್ಧ ಶರೀರ.
ಅರ್ಧ ಶರೀರ ನಾನು.
ಓಹೋ. ಅದು ಹಾ, ಹಾಗೆ.
ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಉಂಟು. ಅದು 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 ಇದು ಈ ಕವಚ ತೆಗೆಯಬೇಕು ನೀವೀಗ.
ಅದು ಅದು ಹಾ, ಕವಚ ತೆಗಿಲಿಕ್ಕೆ ಆಗುದಿಲ್ಲ.
ಎಣ್ಣೆ ಹಚ್ಚುದಕ್ಕಾಗಬೇಕಲ್ಲ. ಬೇಕು, ಹಚ್ಚಬೇಕು ನಾನು.
ಅದು ಇರ್ಲಿಯೇ, ನೀನು ಉಳಿದ ಜಾಗಕ್ಕೆ ಹಚ್ಚು.
ತೆಗಿಬೇಕಲ್ಲ ನೀವು, ನಾನು ತೆಗಿತೇನೆ. ಬೇಕು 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 ಬೇಕು.
ಅಯ್ಯೋ, ಬೇಡವೇ ಬೇಡ, ಅದು ಇರ್ಲಿ ಬಿಡು.
ಯಾರು ಯಾರು? ಎಲೆಯ ಪೋರಿಯೇ ಮನಸ್ಸಿನಲ್ಲಿಂದ ಬರಬೇದವ ಸಹಿತ ಬೆಳೆಯಲು ನಿಂದ ಎಲೆಲೆ ಪೋರಿ.
ನನ್ನ ದೇಹಕ್ಕೆ ಅಂಟಿಕೊಂಡಿದ್ದ, ನನ್ನ ಬದುಕಿನ ಭದ್ರತೆಯಾಗಿದ್ದ ಕವಚವನ್ನು ಕಿತ್ತು ಉರಿಯುತ್ತಿರುವ ಅಗ್ನಿಕುಂಡಕ್ಕೆ ಎಸೆದೆಯ.
ಹ್ಮ್. ಆ ಆ ನಾನೇ ಎಸೆದದ್ದು.
ನನ್ನ ಮಡದಿ ನೀನು ಮೋಹಿನಿ.
ಹ್ಮ್. ಏನು?
ನನ್ನಿಂದ ಗರ್ಭವತಿಯೋ? ನಿನ್ನ ಗರ್ಭಕ್ಕೆ ಎಳೆದ ಕಾಲಿನಲ್ಲಿ.
ಶಾಶ್ವತ ಇರಬೇಕೆಂದು ಶಾಶ್ವತವಿರಬೇಕೆಂದು ಯೋಚಿಸುತ್ತ ಸರಸ್ವತಿ ಪತಿಯನಂದು ವಿಶ್ವದೊಳ್ ಅಳಿಯದ ಕವಚ ಒಂದನ್ನು ಸುಟ್ಟ ಅವಶ್ಯವೇನೆಲ್ಲ ಪೇಳೆಲ ನೀ ಬಾರಿಲ.
ಕಡೆಗೂ ನೀನು ಅಸುರ ವಿರೋಧಿ ಎನ್ನುವುದನ್ನು ತೋರಿಸಿಕೊಟ್ಟೆ. ಪ್ರಹ್ಲಾದರಾಯರಂತವರ ಮಗನಾಗಿ ಪರಮ ಧಾರ್ಮಿಕನಾಗಿ ಮೆರೆಯುತ್ತಾ ಇದ್ದೆ. ದೇವೇಂದ್ರ ಬಂದು ನನ್ನ ಅರ್ಧ ಆಯುಷ್ಯವನ್ನು ಕಿತ್ತುಕೊಂಡ. ಪ್ರತೀಕಾರವನ್ನು ಮಾಡುವುದಕ್ಕೆ ಬೇಕಾಗಿ ಇಷ್ಟು ಸದೃಢವಾಗಿ ಬೆಳೆದೆ. ನನ್ನ ಬದುಕನ್ನು ಹಾಳಾಗಿಸುವುದಕ್ಕೆ ಮೋಹಿನಿಯಾಗಿ ಬಂದಿದ್ದೀಯಾ.
ಹೌದು.
ಅವಳ ಗರ್ಭಕ್ಕೆ ಮೆಟ್ಟಿದೆ ಅಂತಾದ್ರೆ ನೀನು ಕಾಣಿಸ್ತಾ ಇದ್ದಿ.
ಹೌದು.
ಹರಿಯೇ, ನನಗೂ ನಿನಗೂ ವೈರತ್ವ ಇಲ್ಲ.
ಏನು?
ಯಾಕೆ ಬಂದ?
ಆರಾಧನೇನು?
ದೇವತೆಗಳನ್ನು ವಿರೋಧಿಸುವುದಕ್ಕೆ ತೊಡಗಿದವ ಮೋಹಿನಿಯಾಗಿ ಬಂದು ಬ್ರಹ್ಮನಿಂದ ಪಡೆದ ಕವಚವನ್ನು ಕಳಚಿದ್ದೇನೆ. ಇನ್ನೇನುಂಟು ನಿನ್ನಲ್ಲಿ?
ನನ್ನಲ್ಲಿ ಏನುಂಟು?
ಏನುಂಟು?
ಸತ್ವ ಉಂಟು.
ಯಾವುದು?
ನನ್ನ ಭುಜಬಲದ ಸತ್ವ.
ಯುದ್ಧವು ತಿರುತಿರುಗಿ ಕೆಳನಡಗಿ ಯೋಚಿಸುತ್ತಿದ್ದ ನೀ ಹರಿಯೇ, ನೀ ತೋಟ ಮಾಯಕಿಗೆ ಬೀಸುವೆ ನಡಿತ ಫಲ ಫಲದ ಸೃಷ್ಟಿಯನ್ನು.
ಹರಿಯನ ಕೈಯಲ್ಲಿ ಕಾಡಾಕಾರಿಯಾಗಿ ಹೊಯ್ದಾಟ ಆರಂಭವಾಗಿ ವರುಷ ಸಹಸ್ರ ಸಂದು ಹೋಯಿತು.
ಕಸುವು ಇಂಗುತ್ತಾ ಇದೆ, ಕಣ್ಣು ಕತ್ತಲೆ ಬರ್ತಾ ಇದೆ. ಹಾಗಾದ್ರೆ ಇಷ್ಟರವರೆಗೆ ಸಾರ್ವಭೌಮಕನಾಗಿ ಮೆರೆದಂತಹ ವಿರೋಚನನಿಗೆ ಅವಸಾನವೇ? ಅವಸಾನವೇ? ಬಿಡಲಾರೆ. ಹರಿಯ ಮಾಯಕ್ಕೆ ಸರಿಯಾದಂತಹ ಮಾಯಕವನ್ನೇ ನಾನು ಕೂಡ ಮಾಡ್ತೇನೆ.
ಹೇಗೆ?
ಬ್ರಹ್ಮದೇವ ಇತ್ತಂತಹ ವರಬಲ, ಪ್ರತಿ ಸೃಷ್ಟಿಯ ಅಧಿಕಾರ. ನನ್ನ ಅಜ್ಜ ಇದ್ದಾರೆ. ದೊಡ್ಡಜ್ಜ ಬೇಡ, ಸಣ್ಣಜ್ಜ.
ಸರಿ.
ಆದಿದೈತ್ಯ ಕನಕಾಕ್ಷ, ವಿಂಧ್ಯಾಚಲದ ಅಧಿಕಾರಿ ಗಜಾಸುರ, ಈ ಹಿಂದೆ ತನ್ನದಾದಂತಹ ರೂಪದಿಂದಲೇ ಮೆರೆದ ಮಹಿಷಾಸುರ ಶ್ರೀಕೃಷ್ಣ.
ಹರಿ ಮಾಯೆಗಳು ಸೃಷ್ಟಿಸಿದ.
ಇವರು ಹೇಳಿದ ಅಷ್ಟು ಮಂದಿಯನ್ನು ಅವತ್ತು ಯಾರು ಬಂದಿದ್ದಾರೋ ಅವರನ್ನು ಮತ್ತೆ ನಾನು ಸೃಷ್ಟಿ ಮಾಡ್ತೇನೆ.